amavasye hunnime ಅಂತ ಹೇಳುವಂತ ಗಮನಿಸುವಂಥ ಚಂದ್ರನ ಮೇಲೆ. ಹಾಗಾಗಿ ಆ ಚಂದ್ರನ ಮೇಲೆ ಗಮನಿಸುವಂಥ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಆ ಫಲಾಫಲಗಳನ್ನು ನಿರ್ಧರಿಸುವಂಥದ್ದು. ಯಾಕಂದರೆ ಅವನೇ ಪ್ರಧಾನ, ಯಾಕಂದರೆ ಗುರು ಇದ್ದಾನೆ ಅಲ್ಲಿ ದೊಡ್ಡ ಮಟ್ಟದಲ್ಲಿ, ಆದರೂ ಕೂಡ ನಾವು ವಿಶೇಷವಾಗಿ ಚಂದ್ರನನ್ನೇ ಗಮನಿಸ್ತಾ ಹೋಗ್ತೇವೆ. ಈ ಚಂದ್ರನ ಅಮಾವಾಸ್ಯೆ ಹುಣ್ಣಿಮೆಯ ವಿಷಯದಲ್ಲಿ ಗಮನಿಸ್ತಾ ಹೋದಾಗ, ಆಗಲೇ ಕೇಳ್ತಾ ಹೋದಾಗ ಅಮಾವಾಸ್ಯೆಯ janana ಏನು ಹೇಳ್ಬೋದು?
amavasye janana ಅಂತ ವಿಷಯಕ್ಕೆ ಬಂದಾಗ ಅದೇ ಚಂದ್ರನೇ ಪ್ರಭಾವ ಬೀರುವಂಥವನು. ಗುರು ಆ ಪ್ರಭಾವ ಬೀರಿದ ದೋಷಗಳನ್ನು ವ್ಯತ್ಯಾಸ ಮಾಡಲಿಕ್ಕೆ ಸಮರ್ಥನಾಗಿದ್ದಾನೆ.
ಸಮರ್ಥ.
ಅದು ಮುಂದೆ ಹೇಳ್ತೇನೆ ಆ ವಿಷಯ. ನಾವೀಗ ದೋಷ ಏನಂತ ಚಿಂತನೆ ಮಾಡಿಕೊಳ್ಳುವ.
ಸರಿ, ಹೌದು,
ಆದರೆ ಬಾಲಾರಿಷ್ಟ ದೋಷಗಳು, ಇದೆಲ್ಲ ಬಾಲಾರಿಷ್ಟ ದೋಷಗಳು ಅಂತ ಹುಟ್ಟಿದ ಕೂಡಲೇ ಆಗುವಂಥ janana ಸಮಯದ ದೋಷಗಳು.
ಬಾಲಾರಿಷ್ಟ ದೋಷಗಳು. ಹಾಂ, ಹೌದು ಹೌದು.
ಇದು ಇಡೀ ನಿಜ ಜೀವನಕ್ಕೆ, ಪೂರ್ಣ ಜೀವನಕ್ಕೆ ಇದು ಫಲ ಕೊಡ್ತಾ ಅಂತ ಹೇಳಿಕ್ಕಾಗುವುದಿಲ್ಲ. ಬೇರೆ ಎಲ್ಲ ಗ್ರಹರನ್ನ, ಲಗ್ನವನ್ನು ನೋಡ್ಕೊಳ್ಬೇಕಾಗ್ತದೆ. ಬಾಲಾರಿಷ್ಟ ದೋಷಗಳಲ್ಲಿ ಯಾವಾಗಲೂ ಚಂದ್ರನೇ ಪ್ರಧಾನ ಕಾರಕ. ಮತ್ತು ಪಾಪಗ್ರಹರ ಕುಜಶನಿಗಳು ಬರ್ತಾರೆ, ಮಾಂದಿಯು ಬರ್ತಾನೆ, ಬೇರೆ ಎಲ್ಲ ಗ್ರಹರು ಇದ್ದಾರೆ.
ಹಾಂ ಹಾಂ. ಹ್ಞೂ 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 ಹ್ಞೂ
ಮಾಂದಿಗೆ ಫಲ ಜ್ಯೋತಿಷದಲ್ಲಿ ಅಂಥ ದೊಡ್ಡ ಸ್ಥಾನವೇ ಇಲ್ಲ, ಮಹತ್ವವೇ ಇಲ್ಲ.
ಇಲ್ಲ,
ಅದು ಏನಿದ್ರು ಪ್ರಶ್ನೆ ಶಾಸ್ತ್ರದಲ್ಲಿ ಮಾತ್ರ ಇರುವಂಥದ್ದು.
ಮಾತ್ರ. ಹಾಂ ಹಾಂ, ಓಕೆ.
ಶನಿಯು ಬರ್ತಾನೆ.
ಹ್ಞೂ
ಆದರೆ ಚಂದ್ರನಿಗೆ ಬಾಲಾರಿಷ್ಟ ಯೋಗಗಳು ಒಂದು ಇಡೀ ಅಧ್ಯಾಯ ಹೇಳಿದ್ದೇ ಚಂದ್ರನನ್ನು ಇಟ್ಟುಕೊಂಡು ಹೇಳಿರ್ತಾರೆ.
ಹ್ಞೂ ಹೇಗಿದೆ?
ಅದು ವಿಷಯಾಂತರ, ಅಂದರೆ ನಕ್ಷತ್ರಗಳ ಮೇಲೆ, ಯೋಗದ ಮೇಲೆ, ನಕ್ಷತ್ರಗಳ ಮೇಲೆ, ಗ್ರಹಸ್ಥಿತಿಯ ಮೇಲೆ.
ನಕ್ಷತ್ರಗಳ ಮೇಲೆ. ಸರಿ ಸರಿ.
ಉದಾಹರಣೆಗೆ ಒಂದು ಹೇಳುವಾಗ ಶಶಿನ್ಯರಿ ವಿನಾಶಕೆ ನಿಧನ ಮಾಶು ಪಾಪೇಕ್ಷಿತೆ ಅನ್ನತಕ್ಕಂಥದ್ದು. ಚಂದ್ರನು ಲಗ್ನದಿಂದ, ಲಗ್ನ ಅಂದರೆ ಮೇನ್ ಪಾಯಿಂಟು, ನಾವು ಹುಟ್ಟಿದ ಸಮಯಕ್ಕೆ ಸರಿಯಾಗಿ ಬರತಕ್ಕಂಥದ್ದು ಲಗ್ನ. ಆ ಲಗ್ನದಿಂದ ಚಂದ್ರನು ಆರನೇ ಮನೆಯಲ್ಲಿ, ಎಂಟನೇ ಮನೆಯಲ್ಲಿ ಇದ್ದು ಪಾಪಗ್ರಹರಿಂದ ನೋಡಲ್ಪಟ್ಟರೆ, ಪಾಪಗ್ರಹರು ಅಂತ ಹೇಳಿದರೆ ಕುಜ, ಶನಿ, ರವಿ. ರವಿ ಪೂರ್ಣ ಪಾಪಗ್ರಹ ಅಂತ ಅಲ್ಲ ಅಂತ ಹೇಳ್ತಾರೆ, ಕ್ರೂರಗ್ರಹ ಅಂತ ಹೇಳ್ತಾರೆ ಸ್ವಲ್ಪ ರವಿಯನ್ನ.
ಯಾವ graha? ಹೌದಾ?
ಪೂರ್ಣ ಪಾಪತ್ವದಲ್ಲಿ ಕಲ್ಪನೆ ಮಾಡುವುದಿಲ್ಲ ಅವನು, ಅಂದರೆ ಕ್ರೂರಗ್ರಹೋರ್ಕಃ ಅನ್ನುವಂಥದ್ದು.
ಓಹೋ. ಹ್ಞೂ ಕ್ರೂರಗ್ರಹ. ಹಾಂ. ಹ್ಞೂ
ಉಳಿದವರು ಪಾಪಗ್ರಹರು, ಈ ರಾಹುಕೇತುಗಳು ಮತ್ತು ವಿಶೇಷವಾಗಿ ಕುಜಶನಿಗಳು.
ಹ್ಞೂ ಹ್ಞೂ
ಅವರಿಂದ ನೋಡಲ್ಪಟ್ಟಾಗ ಅವನಿಗೆ ನಿಧನ, ಮರಣ ಫಲ, ಬಾಲಾರಿಷ್ಟ, ಅದಕ್ಕೆಲ್ಲ ಅದಕ್ಕೆ ಪರಿಹಾರ ಇದೆ ಬೇರೆ ಆ ವಿಚಾರ.
ಸರಿ. ಈಗ
ಹಾಗೆಯೇ
ಅದೇ ಈಗ ವಿಷಯದಲ್ಲಿ ಗಮನಿಸುವಂತಂತೇಳಿ ಆದರೆ
ವಿಷಯದಲ್ಲಿ ಗಮನಿಸುವುದಂತಾದರೆ ಅಮಾವಾಸ್ಯ ಜನನಕ್ಕೆ ನಾನು ಆಗಲೇ ಹೇಳಿದಂತೆ ಚಂದ್ರನು ಪೂರ್ಣ ಶಕ್ತಿಯನ್ನು ಕಳೆದುಕೊಳ್ಳುವುದರಿಂದ ಅವನು ಆಗ ನಿಷ್ಫಲಂ ಎನ್ನುವಂತಹ ಫಲ ಇರುವುದರಿಂದ ಚಂದ್ರನಿಗೆ ಹೇಳಿದಂತಹ ಫಲಗಳೆಲ್ಲ ಹ್ರಾಸ ಆಗ್ತದೆ.
ಹ್ಞೂ
ಚಂದ್ರನಿಗೆ ಏನು ಹೇಳು ಫಲ?
ಓಹೋ.
ಚಂದ್ರನು ಎಲ್ಲ ರೀತಿಯಾದಂಥ ಸುಖದ ಕಾರಕ, ಆರೋಗ್ಯದ ಕಾರಕ.
ಹ್ಞೂ
ಚಂದ್ರನನ್ನು ರಾಜಾನೌ ರವಿಶೀತಗು ಅಂತ ಹೇಳುವಾಗ ರಾಜಗ್ರಹ ಅಂತ ಹೇಳಿ ಅವನನ್ನು ತಗೊಳ್ತಾರೆ.
ರಾಜಗ್ರಹ.
ಚಂದ್ರನು, ಇವನು ರವಿ ರಾಜನಾದ ಚಂದ್ರ ರಾಣಿ, ಇಬ್ಬರು ರಾಜಗ್ರಹರು ಮತ್ತು ಚಂದ್ರ ಸ್ತ್ರೀಗ್ರಹ ಏನತಕ್ಕಂಥದ್ದು.
ಓಹೋ. ಹ್ಞೂ ಹಾಂ ಹಾಂ ಹಾಂ.
ಚಂದ್ರನಿಗೆ ಲಗ್ನ ಸಮಾನವಾದ ಕಲ್ಪನೆಯನ್ನು ಕೊಡ್ತಾರೆ. ಆದ್ದರಿಂದ ಅಮಾವಾಸ್ಯದಲ್ಲಿ ಚಂದ್ರನು ಪೂರ್ಣ ಬಲವನ್ನು ಕಳ್ಕೊಳ್ಳುವುದರಿಂದ ಅವನು ದೋಷವನ್ನು ಕೊಡ್ತಾನೆ. ಹೇಗೆ ಅದು amavasye ಅಂದ್ರೆ ಏನು ಹೇಳಿ ಆಯ್ತು.
ಏನು ಸರಿ,
ಈಗ amavasye ಅಂದ್ರೆ ದರ್ಶ ಸೂರ್ಯೇಂದು ಸಂಗಮ ಎನ್ನತಕ್ಕಂಥ, ಮತ್ತು amavasye ಅಂದ್ರೆ ಎಲ್ಲರಿಗೂ ಪರಿಜ್ಞಾನ ಇದೆ.
ಹೌದು, ಬರ್ದಿ, ಹೌದು.
ಆದರೆ ಇಷ್ಟೇ ಮುಗಿಲಿಲ್ಲ. ಅಮಾವಾಸ್ಯೆಯು ಮೂರು ರೀತಿಯಾಗಿದೆ. ಮೂರು ರೀತಿಯಾದ ಅಮಾವಾಸ್ಯೆಗೆ ಮೂರು ಫಲಗಳಿದೆ, ಮೂರು ಹೆಸರಿದೆ, ಮೂರು ರೀತಿ ಇದೆ ಅಮಾವಾಸ್ಯೆಯಲ್ಲೇ.
ಮೂರು ರೀತಿ. ಓಹ್, ಹೇಗೆ?
ಅದು ಹೇಗೆ ಅಂದರೆ, ಆ ಅಮಾವಾಸ್ಯೆಯನ್ನ ಈ amavasye ವಿಭಾಗದಲ್ಲೇ ಸಿನಿವಾಲಿ ಕುಹು ಅಂತ ಹೇಳ್ತಾರೆ. ಅದೇನಂದ್ರೆ ಸಿನಿವಾಲಿ ಚಂದ್ರವತಿ ನಷ್ಟಚಂದ್ರ ಕುಹೂರ್ಮತ. ಚಂದ್ರನಿರುವಂತಹ amavasye, ನಿಮ್ಗೆ ನಾನು ಹೇಳೋದು ಸ್ಪಷ್ಟವಾಗಿ ಕೇಳಿ, ಚಂದ್ರನಿರುವಂತಹ amavasye ಅದು ಸಿನಿವಾಲಿ, ಚಂದ್ರನು ಪೂರ್ಣ ನಷ್ಟನಾದಂತಹ amavasye ಅದು ಕುಹು.
ಸರಿ. ಹ್ಞೂ ಹ್ಞೂ
ಈಗ ನೀವು ಪ್ರಶ್ನೆ ಕೇಳ್ತೀರಿ ನನಗೆ, ಅಲ್ಲ ಸ್ವಾಮಿ, chandra ಇರುವಂಥ amavasye ಅಂದರೆ ಚಂದ್ರನೇ ಇರುವುದಿಲ್ಲ, ಚಂದ್ರನಿರುವಂತಹ amavasye ಅಂತ ಹೇಳಿದರೆ ಆವಾಗ ಇಲ್ಲಿ ಗಣಿತ ಪ್ರಕ್ರಿಯೆಗಳು ಬರ್ತದೆ.
ಹಾಂ, ಅಮಾವಾಸ್ಯೆಯಲ್ಲಿ ಚಂದ್ರನೇ ಇರುವುದಿಲ್ಲ. ಹೌದು.
ಅಷ್ಟು ಸುಲಭ ಇಲ್ಲ. ಚತುರ್ದಶಿಯಿಂದ ಕ್ಷೀಣಚಂದ್ರ ಶುರುವಾಗ್ತಾನೆ. ಚತುರ್ದಶಿಯು ಮುಂದೆ ನೀವು ಆ ಪ್ರಶ್ನೆಯಲ್ಲಿ ಇದ್ದೀರಿ, ಆ ಕೇಳುವರಿದ್ದೀರಿ.
ಹಾಂ, ಸರಿ, ಹೌದು, ಖಂಡಿತ.
ಚತುರ್ದಶಿ ಅಮಾವಾಸ್ಯ ಚತುರ್ದಶಿಯೋ ಕ್ಷೀಣಚಂದ್ರೋ ನ ಸರ್ವದಾ. ಕ್ಷೀಣಚಂದ್ರನ ಅತ್ಯಂತ ಕ್ಷೀಣಚಂದ್ರ, ಚಂದ್ರನು ಪಾಪಗ್ರಹನಾಗುವುದು, ಶುಭಗ್ರಹನಾದ chandra ಪಾಪಗ್ರಹನಾಗುವುದು ಕೃಷ್ಣ ಚತುರ್ದಶಿಯಿಂದ ಆರಂಭ. ಅಲ್ಲಿವರೆಗೆ ಅವನು ದುರ್ಬಲ ಚಂದ್ರನೇ. ಈಗ ಉದಾಹರಣೆ ಕೃಷ್ಣ ತ್ರಯೋದಶಿ ಕ್ಷೀಣಿಸ್ತಾ ಹೋಗ್ತಾನೆ, ಅಷ್ಟಮಿಯಿಂದ ಕೆಳಗೆ ಬರ್ತಾ ಹೋಗ್ತಾನೆ ಕೃಷ್ಣ ಪಕ್ಷದ ಅಮಾವಾಸ್ಯೆಯಿಂದ.
ಹಾಂ, ದುರ್ಬಲ ಕ್ಷೀಣಿಸ್ತಾ ಹೋಗ್ತಾನೆ. ಹೌದು, ಹಾಂ, ಹೌದು, ಸರಿ.
ಆದರೂ ಅವನು ಶುಭಗ್ರಹನೇ, ಅಷ್ಟಾದರೂ ಅವನು ಶುಭಗ್ರಹನೇ.
ಹಾಂ ಹಾಂ
ಇದರಲ್ಲಿ ಕೃಷ್ಣ ಚತುರ್ದಶಿ ಅಮಾವಾಸ್ಯೆಗಳಲ್ಲಿ ಚತುರ್ದಶಿ ಅವನು ಪಾಪಗ್ರಹನಾಗ್ತಾನೆ, ಮತ್ತು ಅವನು ಶುಕ್ಲ ಪಕ್ಷ ಪ್ರತಿಪದೆಯ ಮೇಲೆ ಅವನು ಪುನಃ ಶುಭಗ್ರಹನಾಗ್ತಾನೆ.
ಹಾಂ, ತ್ರಯೋದಶಿಯ ನಂತರ ಬರುವ ಚತುರ್ದಶಿಯಿಂದ
ಅದನ್ನೇ ಆ ಕ್ಷೀಣೆಂದು, ಅದಕ್ಕೇನಂದ್ರೆ ಕ್ಷೀಣೇಂದ್ವರ್ಕ ಮಹಿ ಸುತಾರ್ಕತನಯಾಹ ಪಾಪಾಹ ಅಂತ ಹೇಳಿದ್ದಾನೆ. ಪಾಪಗ್ರಹರಲ್ಲಿ ಕ್ಷೀಣಚಂದ್ರನೂ ಕೂಡ ಪಾಪಗ್ರಹ, ಕಾಯಂ ಪಾಪಗ್ರಹರು ಇವರು ಯಾರು? ರವಿ, ಶನಿ ಮತ್ತೆ ಕುಜರು, ಕುಜ ಶನಿದು.
ಕುಜರು. ಹೌದು,
ಆದರೆ ಇವನು ಕೂಡ ಪಾಪಗ್ರಹನಾಗ್ತಾನೆ ಎನ್ನುವಂಥದ್ದು.
ಹಾಂ ಹಾಂ,
ಈ ಕ್ಷೀಣಚಂದ್ರನು ಹಾಗಾದ್ರೆ ಏನಿದು ಅಂತ ನಾನು ಸ್ವಲ್ಪ ಪುನಃ ಒಂಚೂರು ಗಣಿತ ಪ್ರಕ್ರಿಯೆ ಹೇಳಬೇಕಂತಾದರೆ, ಆ ಸೂರ್ಯ ಮತ್ತು ಚಂದ್ರರು ಪೂರ್ಣ ಒಟ್ಟಿಗೆ ಇದ್ದು ಅವರ ಪೂರ್ವಾಪರ ಅಂತರ ಶೂನ್ಯವಾದಾಗ ಅದು amavasye.
ಖಂಡಿತ ಮುಂದುವರಿಸಿ.
ಆಮೇಲೆ ಏನಾಗ್ತದೆ, chandra ಮತ್ತು ಸೂರ್ಯರಿಗೆ ಒಂದು ತಿಥಿ ಅಂತೇಳಿ 12 ಡಿಗ್ರಿ ಸಾಮಾನ್ಯ, ಇದು ಲೆಕ್ಕಾಚಾರದಲ್ಲಿ ಆಚೀಚೆ ಆಗ್ತದೆ.
ಸರಿ,
12 ಡಿಗ್ರಿ ಅಂತರದಲ್ಲಿ ಒಂದೊಂದು ತಿಥಿ ಉತ್ಪನ್ನ ಆಗ್ತಾ ಹೋಗ್ತದೆ. ಉದಾಹರಣೆ ಅಮಾವಾಸ್ಯೆಯಿಂದ 12 ಡಿಗ್ರಿಯ ನಂತರ ಪಾಡ್ಯ, ಮತ್ತೊಂದು 12 ಡಿಗ್ರಿ ಅವನು chandra ಮುಂದೆ ಹೋಗಿ, ಚಂದ್ರನೇ ಮುಂದೆ ಹೋಗಬೇಕು, ಆವಾಗ ಬಿದಿಗೆ, ಮತ್ತೊಂದು 12 ಡಿಗ್ರಿಯಲ್ಲಿ ಚತುರ್ಥಿ ಅಂತ ಆಗಿ, ಇದೇ ರೀತಿಯಾಗಿ 15 ದಿವಸ ಆದಾಗ 12 ಗುಣಿಸು 15 ಮಾಡಿ 180 ಡಿಗ್ರಿ ನಮ್ಗೆ ಸಿಗ್ತದೆ.
ಮುಂದೆ ಹೋಗ್ಬೇಕಾ? ಹೌದು, ಸರಿ, ಸಿಗ್ತದೆ.
ಆವಾಗ hunnime ಬರ್ತದೆ ಎನ್ನತಕ್ಕಂತಹ ಒಂದು ಅವನ ಲೆಕ್ಕಾಚಾರ.
ಹಾಂ, ಲೆಕ್ಕಾಚಾರ.
ಒಂದೊಂದು ದಿವಸ ಅವನವನು ಒಂದೊಂದು ಡಿಗ್ರಿ, ಒಂದೊಂದು ನಕ್ಷತ್ರ, 12 ನಕ್ಷತ್ರಮಾನು ಸಾಮಾನ್ಯ ಅದೇ ರೀತಿಯಲ್ಲಿರುವಂಥದ್ದು.
ಹೌದು ಹೌದು,
ಮುಂದೆ ಹೋಗ್ತಾ ಅವನು hunnime ಆಗ್ತದೆ. ಇಲ್ಲಿ ಈ ದೃಷ್ಟಚಂದ್ರ ಅನ್ನುವಾಗ ಏನರ್ಥ? ದೃಷ್ಟಚಂದ್ರ ಚಂದ್ರನ ನೋಡಲಿಕ್ಕೆ ಅಮಾವಾಸ್ಯೆಯಿಂದ ಅವನು ಕ್ಷೀಣಿಸ್ತಾ ಹೋಗ, ಇದು ಕೃಷ್ಣ ಚತುರ್ದಶಿಯಿಂದ ಕ್ಷೀಣಿಸುವಾಗ amavasye ಆರಂಭದಲ್ಲಿ ಆ 12 ಡಿಗ್ರಿ ಅಂತರ, 12 ಡಿಗ್ರಿ ಅಂತರಕ್ಕೆ ಬರ್ತಾನೆ. ಅಮಾಂತ ಅಂದ್ರೆ ಅಮಾವಾಸ್ಯೆಯ ಪಾಯಿಂಟ್, ಅಮಾವಾಸ್ಯೆಯ ತುದಿ, ಅಮಾಂತದಲ್ಲಿ ಅವರಿಬ್ಬರಿಗೆ ಅಂತರ ಇರುವುದಿಲ್ಲ. 12 ಡಿಗ್ರಿ ಹಿಂದೆ ಅವನು ಕ್ಷೀಣಿಸಬೇಕಲ್ವಾ ಲೆಕ್ಕ ಇದರಲ್ಲಿ ಅವನು ಅಂದ್ರೆ ಕಾಣಬಾರ್ದು, ಪೂರ್ಣ ಕಾಣಬಾರ್ದು. ಅಸ್ತಾಂಶಗಳು ಎಲ್ಲ ಗ್ರಹರಿಗೂ ಅಸ್ತಾಂಶಗಳಿದೆ. ಇಷ್ಟಿಷ್ಟು ಪಾಯಿಂಟ್ ದೂರದಲ್ಲಿ ಅವರು ಕಾಣುವುದಿಲ್ಲ ಅಂತ. ಉದಾಹರಣೆ ಗುರು 11 ಡಿಗ್ರಿ ದೂರದಲ್ಲಿ ಕಾಣುವುದಿಲ್ಲ.
ಈಗ ಚತುರ್ದಶಿಯಲ್ಲಿ ಚಂದ್ರ ಕಂಡ್ರು ಅದು ಕಾಣುವುದಿಲ್ಲ ಅಂತಾನೆ?
ಅಲ್ಲ ಅಲ್ಲ, ಚಂದ್ರ ಕಾಣ್ತಾನೆ, ಆದ್ರೆ ದೋಷ ಫಲ. ಚತುರ್ದಶಿಯಲ್ಲಿ ಚಂದ್ರ ಕಾಣಬೇಕು, ಕಾಣ್ತಾನೆ. ಯಾಕಂದ್ರೆ ಅವನು 12 ಡಿಗ್ರಿಗಿಂತ ಹೆಚ್ಚು ಇರ್ತಾನೆ. ಆದ್ರೆ ಅತ್ಯಂತ ಒಂದು ಕಲಾತ್ಮಕನಾಗಿ ಅವನು ಚತುರ್ದಶಿಯಲ್ಲಿ ಚಂದ್ರ ಕಾಣಬೇಕು, ಅದು ಯಾವುದೋ ಒಂದು ಟೈಮಲ್ಲಿ ಕಾಣ್ತಾನೆ.
ರೇಖೆ
ಅದು ಅದು ಗಣಿತೀಯ ವಿಚಾರ ಏನದಕ್ಕಂತದ್ದು ಇರ್ತಾನೆ ಅವನು, ಕಾಣುವುದಿಲ್ಲ ಅಂತಿಲ್ಲ. ಅಮಾವಾಸ್ಯೆಯಲ್ಲೇ ಅವನು ಕಾಣುವುದಿಲ್ಲ ಪೂರ್ಣವಾಗಿ amavasye. ಕೃಷ್ಣ ಚತುರ್ದಶಿಯ ಕೊನೆಯ ಹಂತ ಅಂದ್ರೆ ಎಂಡ್ ಪಾಯಿಂಟ್ ಅಲ್ಲಿ ಅವನು ಕಾಣದೇ ಇರ್ಲಿಕ್ಕೆ ಶುರು ಆಗ್ತಾನೆ, 12 ಡಿಗ್ರಿ ಬರ್ತದೆ ಅನ್ನುವಂಥದ್ದು. ಆದರೆ ಈ ಬೀಜ ಇದು ಹೆಚ್ಚು ಹೇಳಿದರೆ ಅರ್ಥ ಆಗ್ಲಿಕ್ಕಿಲ್ಲ. ಸ್ವಲ್ಪ ಜ್ಯೋತಿಷಾಸ್ತ್ರ ಅನ್ನೋದು ಗಣಿತಶಾಸ್ತ್ರದ ಅಧೀನ. ಗಣಿತಶಾಸ್ತ್ರ ಏನು ಹೇಳ್ತದೆ, ಜ್ಯೋತಿಷಾಸ್ತ್ರ ವೈಜ್ಞಾನಿಕೋ ಅಲ್ವೋ ಅನ್ನೋದಕ್ಕೆ ಫಲಜ್ಯೋತಿಷವನ್ನು ಏನು ಬೇಕಾದ್ರೆ ಹೇಳಿ, ಅದು ವಿಜ್ಞಾನ ಶಾಸ್ತ್ರ ಅದು ಏನು ಅಂತ ಹೇಳಿ. ಆದರೆ ಇದು ಪೂರ್ಣ ವಿಜ್ಞಾನ. ಗಣಿತಶಾಸ್ತ್ರ ಅನ್ನೋದು ಬರೀ ಶಾಸ್ತ್ರ ಮಾತ್ರ ಅಲ್ಲ, ಅದು ಅಷ್ಟು ವಿಜ್ಞಾನವೂ ಕೂಡುವಂಥ ಲೆಕ್ಕಾಚಾರದಿಂದಲೇ ಅದು ಇರುವಂಥದ್ದು. ಅವರು ಕೊಟ್ಟಂತಹ ಮಾರ್ಗದಲ್ಲೇ ಫಲಜ್ಯೋತಿಷ ಬೆಳೆದದ್ದು ಏನದಕ್ಕಂಥದ್ದು. ಈ ಪ್ರಕಾರವಾಗಿ ಈ ಕ್ಷೇತ್ರಾಂಶ ಮತ್ತು ಕಾಲಾಂಶಗಳು ಅಂತೆಲ್ಲ ಇದೆ. ಸ್ವಲ್ಪ ಅದು ವೀಕ್ಷಕರಿಗೆ ಅದು ಕಷ್ಟ ಆಗಬಹುದು, ಏನೇ ಇರಲಿ ಅದು ಗಣಿತ ಪ್ರಕ್ರಿಯೆ, ದೃಕ್ಕರ್ಮ ಸಂಸ್ಕಾರ ಅಂತಿದೆ. ಅದನ್ನೆಲ್ಲ ಮಾಡಿದಾಗ ಕೆಲವು ಭಾಗದಲ್ಲಿ amavasye ಆದಿ ಭಾಗದಲ್ಲಿ ಚಂದ್ರನು ಕಾಣಬಹುದು. ಅದು ಹೇಗೆ ಹೇಳಿದರೆ ಅಮಾವಾಸ್ಯೆಯನ್ನು 8 ಭಾಗ ಮಾಡುವಂಥದ್ದು. ಇಡೀ ಒಂದು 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 ಯಾವುದೇ ಒಂದು ತಿಥಿ ಅನ್ನುವಂಥದ್ದು 60 ಗಳಿಗೆ ಸಾಮಾನ್ಯವಾಗಿ, ಅದರಲ್ಲೂ ಕೂಡ ಒಂದು 4-5 ಗಳಿಗೆ ಕಡಿಮೆ ಬರ್ಬೋದು, 56 ಗಳಿಗೆ ಬರ್ಬೋದು, 54ಕ್ಕೂ ಬರ್ಬೋದು, ಒಂದು 5-6 ಗಳಿಗೆ ಹೆಚ್ಚು ಬರ್ಬೋದು, 64 ಗಳಿಗೆ ಇರ್ಬೋದು. 64 ಗಳಿಗೆ ಅಂತ ಹೇಳಿದ್ರೆ ಅರ್ಥ ಆಗದಿದ್ದರೆ 24 ಗಂಟೆ ಒಂದು ದಿನ, 24 ಗಂಟೆ. ಅದನ್ನು 8 ಪಾಲು ಮಾಡಿದಾಗ 3 ಗಂಟೆ, ಅಂದರೆ 7.5 ಗಳಿಗೆ. ಮೊದಲ 7.5 ಗಳಿಗೆಯಲ್ಲಿ ಈ ದುರ್ಕರ್ಮ ಸಂಸ್ಕೃತವಾದಂತಹ ಚಂದ್ರ ಎನ್ನುವಂಥದ್ದು ಕಾಣುವ ಸಾಧ್ಯತೆ ಇದೆ.
ಕಾಣುವ ಸಾಧ್ಯತೆ
ಇದೆ, ಕಾಣುವ ಸಾಧ್ಯತೆ ಭಾರಿ ಸೂಕ್ಷ್ಮವಾಗಿ ಗಮನಿಸಿದಾಗ ಕಾಣುವ ಸಾಧ್ಯತೆ ಇದೆ ಎನ್ನುವಂಥದ್ದು. ಆ ರೀತಿಯಾದ amavasye ಬಂದರೆ ಅದಕ್ಕೆ ಸಿನಿವಾಲಿ, ಅದೇ ಸಿನಿವಾಲಿ ದೃಷ್ಟಚಂದ್ರ ಎನ್ನುವಂಥದ್ದು. ಮತ್ತು ಉಳಿದದ್ದು amavasye. ಇದು ಅಮಾವಾಸ್ಯೆ, ಇದಕ್ಕೊಂದು ಹೆಸರು, ಸ್ಪೆಷಲ್ ಹೆಸರಿದೆ, ಅದು ಸಿನಿವಾಲಿ, ವಿಶೇಷವಾದ ಹೆಸರು. ಆಮೇಲೆ ಮತ್ತೆ amavasye, ಮತ್ತೆ ಉಳಿದೆಲ್ಲ amavasye. ಅದೇ ರೀತಿಯಾಗಿ ಈ 8 ಭಾಗ ಮಾಡಿದ್ರಲ್ಲಿ ಕೊನೆಯ 8 ಭಾಗ ಅಂದ್ರೆ ಕೊನೆಯ ಅಮಾಂತದಲ್ಲಿ ಅಮ ಅಮ ಅದರಲ್ಲಿ ಕೊನೆಯ ಈ 3 ಗಂಟೆ ಅಥವಾ 7.5 ಗಳಿಗೆ ಅನ್ನೋದು ಅದು ಕುಹು. ನಷ್ಟ ಚಂದ್ರ, ಒಂದು ಸ್ವಲ್ಪವೂ ಚಂದ್ರನ ಕಲೆಗಳು ಕಾಣುವುದಿಲ್ಲ, ಪೂರ್ಣ ಚಂದ್ರ ಸೂರ್ಯನೊಟ್ಟಿಗೆ ಲೀನಾಗಿರ್ತದೆ. ನಷ್ಟ ಚಂದ್ರ ಕುಹೂರ್ ಭವೇತ್. ಉಳಿದು ಅಮಾವಾಸ್ಯೆ. janana ಶಾಂತಿಗಳಲ್ಲಿ ಸಿನಿವಾಲಿಯ ಲಕ್ಷಣ ಏನು? ಸಿನಿವಾಲಿಯಲ್ಲಿ ಹುಟ್ಟಿದ್ರೆ ಏನಾಗ್ತದೆ, ಕುಹುವಲ್ಲಿ ಹುಟ್ಟಿದ್ರೆ ಏನಾಗ್ತದೆ, ಅಮಾವಾಸ್ಯೆಯಲ್ಲಿ ಹುಟ್ಟಿದ್ರೆ ಏನಾಗ್ತದೆ? ಇದಕ್ಕೆ ಈ ಸಿನಿವಾಲಿಯಲ್ಲಿ ಹುಟ್ಟಿದರೆ ಏನು ಪ್ರಕ್ರಿಯೆ, ದೋಷ ಇದು ಪರಿಹಾರ ಮಾಡ್ಕೊಳ್ಳೋದು ಹೇಗೆ, ಕುಹುವಲ್ಲಿ ಹುಟ್ಟಿದರೆ ಹೇಗೆ ಪರಿಹಾರ ಮಾಡ್ಕೊಳ್ಳೋದು, ಅಮಾವಾಸ್ಯೆಯಲ್ಲಿ ಹುಟ್ಟಿದರೆ ಹೇಗೆ ಪರಿಹಾರ ಮಾಡ್ಕೊಳ್ಳೋದು?
ಮೊದಲಾಗಿ
ಸಿನಿವಾಲಿ ಅಂತ ಬಂದರೆ, ಸಿನಿವಾಲ್ಯಾಂ ಪ್ರಸೂತಾ ಸ್ಯಾತ್ ಯಸ್ಯ ಭಾರ್ಯಾ ಪಶುಸ್ತತ ಗವಾಶ್ವ ಮಹಿಷೀ ನೈವ ಶಕ್ರಸ್ಯಾಪಿ ಶ್ರಿಯಂ ಹರೇತ್. ಈ ಸಿನಿವಾಲಿಯ ವೈಶೇಷತೆ ಏನಂದ್ರೆ, ಆ ಸಿನಿವಾಲಿಯಲ್ಲಿ ಯಾರು ಹುಟ್ಟಿದರು ಅವರು ಯಾರು ಬೇಕಾದರೂ ಕೂಡ ಹೆರಿಗೆಯನ್ನು ಹೊಂದಿದ ಮಾಡಿದರೆ, ಅವರು ಅವನ ಹೆಂಡತಿ ಇರ್ಬೋದು ವ್ಯಕ್ತಿಯ, ಅಥವಾ ಪಶುಗಳಿರ್ಬೋದು, ಅವರು ಎಲ್ಲರಿಗೂ ಕೂಡ ದೋಷ. ತಸ್ಯ ಶ್ರಿಯಂ ಹರೇತ್ ಶಕ್ರಸ್ಯಾಪಿ ಶ್ರಿಯಂ ಹರೇತ್. ಈ ಸಮಯದಲ್ಲಿ janana ಆದರೆ ಅವನ ಸಂಪತ್ತನ್ನು ನಾಶ ಆಗ್ತದೆ. ಸಂಪತ್ತಿಗೆ ಆಯುಷ್ಯ ಇದು ವಿಷಯ ಅಲ್ಲ, ಸಂಪತ್ತು ಕೂಡ ನಾಶ ಆಗ್ತದೆ.
ಸಿನಿವಾಲಿಯಲ್ಲಿ ಗೋಚರ ಆಗುದು ಎಲ್ಲ ಸಮಯದಲ್ಲಿ ಇಲ್ಲ, ಎಲ್ಲ ಅಮಾವಾಸ್ಯೆಯಲ್ಲಿ ಬರುವುದಿಲ್ಲ.
ಎಲ್ಲ ಸಮಯದಲ್ಲಿ ಅದು ಜ್ಯೋತಿಷಾಸ್ತ್ರಜ್ಞರೇ ತೀರ್ಮಾನ ಮಾಡಬೇಕು. ಇದು ಸಿನಿವಾಲಿ ಉಂಟು ಅಂತ ಹೇಳಿ ತೀರ್ಮಾನ ಮಾಡಬೇಕಾಗ್ತದೆ. ಸೊ ಇಲ್ಲಿ ಚಂದ್ರ ಕಾಣ್ತಾ ಇದ್ದಾನೆ, ಮಾಮೂಲಿ ಕಂಡ್ರೆ ಗೊತ್ತಾಗುದಿಲ್ಲ. ಶಾಸ್ತ್ರಜ್ಞರೇ ಅದೇ ಹೇಳಿದ್ದು, ಈ ಯಾವುದೇ ಒಂದು ವಿಚಾರವನ್ನ ಜ್ಞಾನಕ್ಕೋಸ್ಕರ ಕೇಳ್ಬೋದೇ ಹೊರತು ಪೂರ್ಣವಾಗಿ ನಾವೇ ಏನೋ ಮಾಡ್ಕೊಳ್ತೇವೆ ಮಾಡ್ಲಿಕ್ಕೆ ಆಗುದಿಲ್ಲ.
ನಿರ್ಣಯ
ಜ್ಯೋತಿಷಾಸ್ತ್ರವೇ ಜ್ಞಾನವೇ ಬೇಕು. ಇದು ಸಿನಿವಾಲಿ ಅಮಾವಾಸ್ಯ, ಇದು ಕುಹು ಅಮಾವಾಸ್ಯ, ಇದು ಬರೀ ಅಮಾವಾಸ್ಯ ಅಂತ ಹೇಳ್ಬೇಕಾದ್ರೆ ಜ್ಯೋತಿಷಾಸ್ತ್ರದ ಪರಿಜ್ಞಾನವೇ ಬೇಕಾಗ್ತದೆ. ಅಮಾವಾಸ್ಯೆ ಅಂತ ಎಲ್ಲರಿಗೂ ಗೊತ್ತಾಗ್ತದೆ, ಇದು ಗೊತ್ತಿರ್ತದೆ ಎನ್ನತಕ್ಕಂಥದ್ದು. ಆ ಥರದಲ್ಲಿ ಈ ಆಮೇಲೆ
ಅದರ ಸಮಸ್ಯೆಗಳು,
ಅದರ ಸಮಸ್ಯೆಗಳು ಇದೆ. ಆರೋಗ್ಯ ಹಾನಿ, ಆಯುಷ್ಯಕ್ಕೆ ತೊಂದರೆ, ಅಮಾವಾಸ್ಯದ ಏನೇನು ದೋಷ ಉಂಟೋ ಅಮಾವಾಸ್ಯೆಯಲ್ಲಿ ವಿಶೇಷವಾಗಿ ಅತಾತೋ ದರ್ಶಜಾತಾನ ಮಾತಾ ಪಿತ್ರೋರ್ ದರಿದ್ರತ, ವಿಶೇಷವಾಗಿ ದಾರಿದ್ರ್ಯ ದೋಷವನ್ನು ಹೇಳ್ತಾರೆ. ಏನತಕ್ಕಂಥದ್ದು, ತಂದೆ ತಾಯಿಗಳಿಗೆ ಆ ಟೈಮಲ್ಲಿ ಹುಟ್ಟಿದ್ರೆ ತಂದೆ ತಾಯಿಗಳಿಗೆ ದಾರಿದ್ರ್ಯ ಬರ್ತದೆ ಅಮಾವಾಸ್ಯೆಯ ಜನನದ ಫಲದಲ್ಲಿ ಅದನ್ನು ಹೇಳ್ತಾರೆ. ಮಗುವಿಗೂ ಕೂಡ ಅದು ಸ್ವಲ್ಪ ದೋಷವನ್ನ ಕೊಡುವಂತದ್ದು ಎನ್ನುವಂತಹ ಒಂದು ವಿಚಾರ. ಕುಹು ಆದ್ರೆ ಕುಹು ಪ್ರಸೂತಿ ರತ್ಯರ್ಥಂ ಸರ್ವ ದೋಷಕರೀ ನೃಣಾಂ, ಅತ್ಯಂತ ದೋಷ ಎನ್ನತಕ್ಕಂಥದ್ದು. ಯಸ್ಯ ಪ್ರಸೂತಿ ರತ್ರ ಸ್ಯಾತ್ ತಸ್ಯಾಯುರ್ ಧನನಾಶನಂ. ಇಲ್ಲಿ ಆಯುಷ್ಯ ನಾಶನದ ವಿಷಯ ಬಂತು. ಅಲ್ಲಿ ಬರೀ ಧನನಾಶನದ ವಿಷಯ ಅಂತ ಸಿನಿವಾಲಿಯಲ್ಲಿ. ಇಲ್ಲಿ ಆಯುಷ್ಯ, ತಸ್ಯ ಆಯು ಧನನಾಶನಂ, ಅವನ ಆಯುಷ್ಯನಾಶ ಮತ್ತು ಧನನಾಶ ಇರುವಂತಹದ್ದು. ಸರ್ವಗಂಡ ಸಮಸ್ತತ್ರ, ಗಂಡ ಗಂಡ ಅಂತ ಒಂದಿದೆ, ನೀವು ಅದನ್ನು ನೀವು ಸಮಯ ಉಂಟೋ ಇಲ್ಲೋ ಗೊತ್ತಿಲ್ಲ, ಅದು ಕೇಳಿದ್ರೆ ನಾನು ಹೇಳ್ತೇನೆ ಮುಂದೆ. ಗಂಡ ಅಂತ ಅನ್ನೋದು ಬೇರೆಯೇ ಪ್ರಕ್ರಿಯೆ, ಆದರೆ ನಿಮ್ಮ ವಿಷಯ ಆಗ್ತದೋ ಇಲ್ಲೋ ಗೊತ್ತಿಲ್ಲ. ಗಂಡ ಅಂತ ಅನ್ನತಕ್ಕಂಥದ್ದು ಈ ನಕ್ಷತ್ರ ಗಂಡ, ತಿಥಿ ಗಂಡ, ಮತ್ತು rashi ಗಂಡ ಅಂತ. ಈ ಗಂಡಾಂತರ ಅಂತ ನಾವು ಹೇಳ್ತೇವಲ್ಲ, ಅದೇ ಒಂದು ರೀತಿಯಲ್ಲಿ ಸಾಮಾನ್ಯವಾಗಿ ಅರ್ಥ. ಆದರೆ ಅದ್ರ ವಿಶೇಷ ಗೊತ್ತಿರುವುದಿಲ್ಲ. ಅಂದರೆ ಯಾವುದೋ ಒಂದು ಸಂಧಿ ಕಾಲ ಅಂತ ಅರ್ಥ. ಒಂದು ಒಂದು ನಕ್ಷತ್ರ ಮುಗಿದು ಇನ್ನೊಂದು ನಕ್ಷತ್ರ ಮುಗಿಯುವ ಕಾಲ, ಒಂದು ತಿಥಿ ಮುಗಿದು ಮತ್ತೊಂದು ಮುಗಿಯುವ ಕಾಲ, ಅದು ಗಂಡಾಂತ ಕಾಲ ಅಂತ. ಅದು ಅದಕ್ಕೆ ಅನೇಕ ದೋಷಗಳನ್ನು ಹೇಳ್ತಾರೆ. ಗಂಡಾಂತರ ದೋಷಕ್ಕೆ ಈ ಆಶ್ಲೇಷ ಇತ್ಯಾದಿಗಳೆಲ್ಲ ಆ ವಿಚಾರದಲ್ಲಿ ಬರ್ತದೆ. ಗಂಡ ಅಂತ ಶಾಂತಿ ಅಂತ ಇದೆ. ಎಲ್ಲ ಗಂಡಗಳ ದೋಷಗಳು ಇದಕ್ಕೆ ಬರ್ತದೆ. ಸರ್ವ ಇದು ಸರ್ವ ಗಂಡ ಇದು ಕುಹು ಅಲ್ಲಿ ಹುಟ್ಟಿದ್ರೆ, ಕುಹು ಸಿನಿವಾಲಿ ಕುಹು ಕುಹು ಇದರಲ್ಲಿ ಹುಟ್ಟಿದ್ರೆ ಸರ್ವ ನಾರಿ ವಿನ ಅವಶೇಷಾಣ ಪರಿತ್ಯಾಗೋ ವಿಧೀಯತೆ.
ಕುಹುವಾಲಿಯಲ್ಲಿ
ಎಲ್ಲಿವರೆಗೆ ಹೇಳ್ತಾರೆ ಕೇಳಿದರೆ, ಒಂದು ವೇಳೆ ಪ್ರಾಣಿ ಪಕ್ಷಿಗಳು ಈ ಇದರಲ್ಲಿ ಹುಟ್ಟಿದ್ರೆ ಅವರನ್ನು ಬಿಟ್ಟುಬಿಡಿ ಅಂತ.
ಸಮಯದಲ್ಲಿ ಹುಟ್ಟಿದರೆ
ಅಂದರೆ ಬೇರೆ ವ್ಯವಸ್ಥೆ ಮಾಡಿ ಆ ಪ್ರಾಣಿ ಪಕ್ಷಿಗಳಿಗೆ, ಅವರು ಹತ್ರ ಸದ್ಯ ಅಲ್ಲಿ ಅವರೊಟ್ಟಿಗೆ ವಾಸ ಮಾಡಬೇಡಿ ಅಂತೇಳಿ.
ಓ ಓ ಅದರೊಟ್ಟಿಗೆ ವಾಸ ಮಾಡಲಿಕ್ಕೂ ಇಲ್ಲ.
ನಾರೀಂ ವಿನ, ಆದರೆ ಮನುಷ್ಯರನ್ನು ಬಿಟ್ಟು ಅಂತ ಹೇಳ್ತಾರೆ ಅವರು.
ಹಾಂ,
ಅಲ್ಲಿ ಮನುಷ್ಯರಿಗೆ ಆ ದೋಷ ಶಾಂತಿಯನ್ನು ಮಾಡಿಕೊಳ್ಳಿ. ಪಶುಗಳು ಎಲ್ಲಾದರೂ ಹುಟ್ಟಿದರೆ ಅವರನ್ನು ಪರಿತ್ಯಾಗ
ತಗೊಳ್ಳಿ, ದೋಷ ಶಾಂತಿ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ವಾ?
ಮಾಡಬಹುದು
ಹಾಂ
ಹೇಳುವುದು ಹಾಗೆ.
ಹಾಂ ಹಾಂ,
ಪಶುಗಳಿಗೆ ಯಾರು ಶಾಂತಿ ಮಾಡುವಂತಹ ಅವಕಾಶಗಳು ಕಡಿಮೆ ಆದ್ದರಿಂದ ಮಾಡಲಿಕ್ಕಿಲ್ಲ ಅಂತಿಲ್ಲ.
ಹೌದು ಹೌದು. ಹ್ಞೂ ಹ್ಞೂ, ಹೌದು, ಆಗ್ತದೆ.
ಮನುಷ್ಯರಿಗೆ ಆಗ್ತದೆ ಶಾಂತಿಯ ಮೇಲೆ, ಪಶುಗಳಿಗೂ ಆಗ್ತದೆ. ಆದ್ದರಿಂದ ಸಾಮಾನ್ಯ ಅಂದರೆ ವಿಷಯವಾಗಿ ಹೇಗಾದರೂ ನಾವು ಈಗ ಮನುಷ್ಯರಿಗೆ ಮಾತ್ರ ಶಾಂತಿ ಮಾಡುವುದರಿಂದ, ಪಶುಗಳಿಗೆ ಕಾಣದೇ ಇರುವುದರಿಂದ, ಆ ವ್ಯವಸ್ಥೆ ಇಲ್ಲದೇ ಇರುವುದರಿಂದ ಅವರನ್ನು ಪರಿತ್ಯಾಗ ಮಾಡಿ.
ಹೌದು ಹೌದು. ಪ್ರಾಣಿಗಳಿಗೆ ಶಾಂತಿ ಮಾಡೋದು ಎಲ್ಲಿ ಕಾಣದೇ ಇರುವ ಕಾರಣ. ಸರಿ. ಹಾಂ ಹಾಂ ಹಾಂ.
ಅವರು ಆ ಪ್ರಾಣಿಗಳು ಇದ್ದರೆ ಅದರಿಂದ ಈ ರೀತಿ ಅನಿಷ್ಟಗಳು ಸಂಭವಿಸಬಹುದು ಎನ್ನತಕ್ಕಂತಹ ಒಂದು ವಿಚಾರ ಸಂಭವಿಸ್ತದೆ.
ಗಮನಿಸ್ತಾ ಹೋಗ್ತೇವೆ.
ಅದು ಕುಹು ಅನ್ನೋದು ಅಷ್ಟು ಅಮಾಂತ ಅಲ್ವಾ?
ಈಗ ಸಾಮಾನ್ಯ amavasye ಅಂತೇಳಿ ಆದಾಗ
ಅದೇ ಆವಾಗ ಸಾಮಾನ್ಯ ಅಮಾವಾಸ್ಯೆಗೆ ಅದೇ ಚಂದ್ರನಿಗೆ ಏನು ಹೇಳಿದ್ದೋ ಒಂದು ಮುಖ್ಯವಾಗಿ ದರಿದ್ರತ, ಮಾತಾಪಿತ್ರೋರ್ ದರಿದ್ರತ ಅನ್ನೋದು ಒಂದು ಫಲ.
ಹಾಂ
ಮತ್ತು ಚಂದ್ರನಿಗೆ ಸಂಬಂಧಪಟ್ಟ ನಿಮ್ಮ ಮುಂದಿನ ಪ್ರಶ್ನೆಯಲ್ಲಿ ಬರ್ತದೆ, ಚಂದ್ರನು ಮನಃಕಾರಕ, ಪ್ರಧಾನವಾಗಿ ಮಾನಸಿಕವಾದ ಒಂದು ತೊಂದರೆ ಅವನಿಗಿರ್ತದೆ. ಹೌದು ಹೌದು, ಮಾನಸಿಕ ಅವನು ಅವರವರ ಕಾರಕತ್ವ.
ಇರ್ತದೆ.
ಈಗ ರವಿಗೆ ಸಮಸ್ಯೆ ಆದರೆ ಆತ್ಮಸ್ಥೈರ್ಯ ಇರುವುದಿಲ್ಲ, ಆತ್ಮಕಾರಕ ರವಿ ಆತ್ಮಕಾರಕನಾದ ಚಂದ್ರ ಮನಃಕಾರಕ ಅಂತೇಳಿ ಮಾನಸಿಕವಾದ, ಯಾಕಂದ್ರೆ ಅದೇ ಮುಖ್ಯವಾದದ್ದು.
ಹೌದು, ಮನಸ್ಸು ಚಂಚಲವಾಗಿದ್ದರೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಮಾನಸಿಕ ಸುಖ ಇರುವುದಿಲ್ಲ, ಮನಸ್ಸು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹೌದು,
ಆದ್ದರಿಂದ ಚಂದ್ರನಿಗೆ ಅದಕ್ಕೆ ಮಹತ್ವ ಇರುವಂಥದ್ದು. ಮಾನಸಿಕ ಚಂಚಲತೆ ಇತ್ಯಾದಿ ಸಮಸ್ಯೆಗಳೆಲ್ಲ ಅವರಿಗೆ ಕಾಣಬಹುದು ಎನ್ನತಕ್ಕಂಥದ್ದು ನಾವು ತಿಳಿಯಪಡಿಸ್ತಾ ಹೋಗ್ತಾರೆ.
ತಿಳಿಪಡಿಸ್ತಾ ಹೋಗ್ತಾರೆ. ಈಗ ಅಮಾವಾಸ್ಯೆಯಲ್ಲಿ ಆಯಿತು.
ಹೌದು
amavasye ಒಂದು ದಿವಸದ ಹಿಂದೆ ಇರುವಂಥ ನೀವು ಆಗಲೇ ಹೇಳ್ತಾ ಹೋದ್ರಿ, ಕೃಷ್ಣ ಚತುರ್ದಶಿ ಅಂತ ಹೇಳುವಂಥದ್ದು ಯಾವ ರೀತಿಯಾಗಿ janana, ಆ ಒಂದು ಕೃಷ್ಣ ಚತುರ್ದಶಿಯಲ್ಲಿ ಜನನವಾದರೆ ಯಾವ ರೀತಿಯಾದಂಥ ಫಲಾಫಲಗಳನ್ನು, ಯಾವ ರೀತಿಯಾದ ಪರಿಣಾಮಗಳನ್ನು ತಿಳಿಸ್ತಾ ಹೋಗ್ತದೆ.
ಹೌದು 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 ಹೌದು. ಚತುರ್ದಶಿ ಏನದ ಕೃಷ್ಣ ಚತುರ್ದಶಿಯನ್ನು ಕೂಡ ಎಲ್ಲ ಕೃಷ್ಣ ಚತುರ್ದಶಿಗೆ ಒಂದು ಯಾವುದೇ, ಪುನಃ ನಾನು ಹೇಳ್ತೇನೆ, ಒಂದು ತಿಥಿ ಅಂತ ಹೇಳಿದರೆ ಅದು 60 ಗಳಿಗೆ ಇರ್ತದೆ, ಅಂದರೆ 24 ಗಂಟೆ ಇರ್ತದೆ ಸಾಮಾನ್ಯವಾಗಿ.
ಹೌದು, ಹೌದು.
ವ್ಯತ್ಯಾಸ ಆಗ್ತದೆ, ಒಂದು ಎರಡು ಒಂದು 3 4 5 ಗಳಿಗೆ ಹೆಚ್ಚು ಬರ್ಬೋದು, 4-5 ಗಳಿಗೆ ಅದು ಸೂಕ್ಷ್ಮ ಗಣಿತ ಲೆಕ್ಕಾಚಾರದಲ್ಲಿ ಬರುವಂಥದ್ದು.
ಹಾಂ ಹಾಂ ಹಾಂ.
ಪಂಚಾಂಗ ನೋಡಿದ್ರು ಗೊತ್ತಾಗ್ತದೆ, 4 ಆಗ್ತದೆ, 64 ಆಗ್ತದೆ, ಸರಿ, ಹಾಗೆ 56 ಆಗ್ತದೆ, ಕಡಿಮೆ ಆಗಿ ಆಗ್ತದೆ ಆಗ್ತದೆ.
ಕೆಲವೊಮ್ಮೆ 60 ಇರ್ತದೆ, ಕೆಲವೊಮ್ಮೆ 64 ಆಗ್ತದೆ, 56 ಆಗ್ತದೆ. ಹಾಂ ಹಾಂ
ಆ ಥರ ಇರುವುದರಿಂದ ಅದೇನು ಬಿಡಿ, ಅದು ಇಷ್ಟೇ ಕೆಳಗೆ ಹೋಗಬೇಕು, ಇಷ್ಟು ಮೇಲೆ ಹೋಗಬೇಕು ಅನ್ನೋದು ಎಲ್ಲ ಇದೆ, ಏನು ಸೂಕ್ಷ್ಮವಾಗಿ ಎಲ್ಲ ಇದೆ, ಬಾಣವೃದ್ಧಿ ರಸಕ್ಷಯ ಅಂತ ಹೇಳಿ ಆ ನಿಯಮವನ್ನು ಮೀರಿಯೂ ಆಗ್ತದೆ ಈಗ. ಈಗ ಅಂದರೆ ಗ್ರಹಗಳೇನು ನಿಂತ ನೀರಲ್ಲ ಅಲ್ವಾ, ಚಲನೆ ಮಾಡ್ತಾ ಇರ್ತಾರಲ್ವ, ಆ ಯಾವುದೋ ಒಂದು ನಿಯಮವನ್ನು ಮೀರಿಯೂ ಕೂಡ ಚಲನೆಗಳು ಆಗ್ತದೆ ಎನ್ನತಕ್ಕಂಥದ್ದು.
ಹಾಂ ಹ್ಞೂ ಹೌದು, ಸತ್ಯ. ಹ್ಞೂ
ಅದಕ್ಕೆ ದೃಕ್ಕರ್ಮ, ದೃಗ್ಗಣಿತದಿಂದ ಅದು ಗೋಚಾರ ಆಗ್ತದೆ ಎನ್ನುವಂತಹ ಒಂದು ವಿಚಾರ.
ಹ್ಞೂ
ಈಗ ಕೃಷ್ಣ ಪಕ್ಷವನ್ನು ಕೂಡ 6 ವಿಭಾಗ ಮಾಡ್ಕೊಳ್ಬೇಕು.
ಹಾಂ.
6 ವಿಭಾಗ ಅಂದರೆ 60 ಗಳಿಗೆ ಅಂತ ಹೇಳಿದರೆ 10 10 ಗಳಿಗೆ ಬರ್ತದೆ.
6 ವಿಭಾಗ. ಹಾಂ, ಹೇಗೆ? 60 ಗಳಿಗೆಯಲ್ಲಿ 10 10 ಗಳಿಗೆ ಆಗಿ
6 ವಿಭಾಗ ಮಾಡಬೇಕು ಅಂದರೆ ಸಾಮಾನ್ಯ 4 4 ಗಂಟೆ ಗಂಟೆ ಅಂತ ಇಟ್ಕೊಂಡ್ರೆ ಬಂದರೆ ಮೊದಲನೇ, ಹೌದು, ಆಗ ಮೊದಲನೇ ವಿಭಾಗಕ್ಕೆ ದೋಷ ಇಲ್ಲ, ಶುಭ, ಅದಕ್ಕೇನು ವಿಶೇಷ ಫಲ ಇಲ್ಲ.
ಗಂಟೆ. ಹಾಂ ಸರಿ, ಒಂದು ಗಳಿಗೆ ಅಂದರೆ 2.5 ಗಂಟೆ.
ನಾವು ಮೊದಲನೇ ವಿಭಾಗದಲ್ಲಿ ಹುಟ್ಟಿದರೆ, ಚತುರ್ದಶಿ ಆರಂಭ ವಿಭಾಗದಲ್ಲಿ ಹುಟ್ಟಿದರೆ ಅದು ಶುಭಂ ಸ್ಮೃತಂ.
ಅಂದ್ರೆ ಅದು ಹೇಗೆ, ಸೂರ್ಯೋದಯ ಲೆಕ್ಕನ ಅಥವಾ ಹೇಗೆ ಅದು ಬರ್ತದೆ?
ಚತುರ್ದಶಿ ಇದೇ ಲೆಕ್ಕ, ಚತುರ್ದಶಿ ತಿಥಿ ಯಾವಾಗ ಶುರು ಆಯ್ತು ಅಂತ ಲೆಕ್ಕ.
ಚತುರ್ದಶಿದೇ ಲೆಕ್ಕ. ಹಾಂ
ಸೂರ್ಯೋದಯ ಲೆಕ್ಕ, ಸೂರ್ಯ ಯಾವುದೇ ತಿಥಿಯನ್ನು ನಿಮ್ಗೆ ಇವತ್ತು ಒಂದು ದಿವಸ ಒಂದೇ ತಿಥಿ ಇರುವುದಿಲ್ಲ.
ಹ್ಞೂ
ಇವತ್ತೀಗ ದಶಮಿ ತಿಥಿ ಇದೆ ಅಂತ ಹೇಳಿದರೆ ಆಮೇಲೆ ಏಕಾದಶಿ ಬಂದಿರ್ತದೆ ಎನ್ನುವಂಥದ್ದು.
ಹಾಂ
ಎಷ್ಟೋ ಗಳಿಗೆ ಆದಮೇಲೆ ಏಕಾದಶಿ. ಇವತ್ತು ಪಾಡ್ಯ ಅಂತ ಹೇಳಿದರೆ ಮಧ್ಯ ಬಿದಿಗೆ ಬಂದಿರ್ತದೆ, ಹಾಗೆ ಇರುವಂಥದ್ದು.
ಹಾಂ
ಅದಕ್ಕೆ ಹಾಗಾದರೆ ಇವತ್ತು ನಾವು ಒಂದು ತಿಥಿಯ ನಿರ್ಣಯ ಮಾಡಬೇಕಲ್ಲ ಅಂತ ಹೇಳಿದರೆ ಯಾವುದು ಸೂರ್ಯೋದಯದಲ್ಲಿ ಇದೆಯೋ ಅದೇ ತಿಥಿ ಆ ದಿನಕ್ಕಿಡಿ.
ಹಾಂ
ಸೂರ್ಯೋದಯದಿಂದ ಅದೊಂದು 2-3 ಗಳಿಗೆ ಇರ್ಬೋದು, ಪೂರ್ಣ 25 ಗಳಿಗೆ ಇರ್ಬೋದು, 60 ಗಳಿಗೆಯೂ ಇರ್ಬೋದು.
ಹ್ಞೂ ಹ್ಞೂ ಇರ್ಬೋದು. ಹಾಂ
ಆಮೇಲೆ ಅದು ಮುಂದೆ ಹೋದ ಮೇಲೆ ಮತ್ತೊಂದು ತಿಥಿ ಆರಂಭ ಆಗ್ತದೆ ಎನ್ನುವಂಥದ್ದು.
ಹಾಂ ಸರಿ,
ಆದರೆ ಇಲ್ಲಿ ನೋಡುವಾಗ ಫಲ ಹೇಳುವಾಗ ಚತುರ್ದಶಿ ಎಲ್ಲಿಂದ ಆರಂಭ ಆಗಿದೆ, ಸೂರ್ಯೋದಯದಿಂದ ಆಗ ಆರಂಭ ಆಗಬೇಕಂತೇನಿಲ್ಲ, ಮಧ್ಯರಾತ್ರಿಯಲ್ಲಿ ಆರಂಭ ಆಗಿರ್ಬೋದು, ಏನು ತ್ರಯೋದಶಿಯ ಮಧ್ಯರಾತ್ರಿಯಲ್ಲಿ ಆರಂಭ ಆಗಿರ್ಬೋದು, ಅಥವಾ ತ್ರಯೋದಶಿಯ ಸಾಯಂಕಾಲದಲ್ಲಿ ಅದು ಆರಂಭ ಆಗಿರ್ಬೋದು.
ಆಗ್ತದೆ. ಹಾಂ ಹಾಂ ಹಾಂ, ಆರಂಭ ಆಗಿರ್ಬೋದಾ? ಆರಂಭ ಆಗಿರ್ಬೋದಾ?
ಚತುರ್ದಶಿ ತಿಥಿಯ ಎನ್ನುವಂಥದ್ದು, ಆ ತಿಥಿ ಅನ್ನೋದು ಚತುರ್ದಶಿಯ ಆರಂಭದ 6 ಗಳಿಗೆ ಎನ್ನುವಂಥದ್ದು ಅದು ಶುಭ. ಅದು ಅಲ್ಲ, 10 ಗಳಿಗೆ, 10 ಗಳಿಗೆ ಅಂದರೆ ಆರನೇ ಒಂದು ಹೌದು ಹೌದು 4 ಗಂಟೆ ಅದು ಶುಭ ಸ್ಮೃತ, ಶುಭ, ಅದರಲ್ಲಿ ಏನು ದೋಷ ಇಲ್ಲ.
10 ಗಳಿಗೆ ಅಂತ ಹೇಳುವಂಥದ್ದು 4 ಗಂಟೆ ಅಂತ. ಶುಭ. ಹಾಂ, ಇಲ್ಲ.
ಅದಕ್ಕೆ ಚತುರ್ದಶಿ janana ಶಾಂತಿ ಬೇಡ, ಇದೆಲ್ಲದಕ್ಕೂ ಶಾಂತಿ ಇದೆ.
ಹ್ಞೂ ಹ್ಞೂ ಹ್ಞೂ
ನೀವು ಪರಿಹಾರ ಕೇಳಿದರೆ ಹೂಹು ಪ್ರಸವ janana ಶಾಂತಿ, ಸಿನಿವಾಲಿ janana ಶಾಂತಿ, ಅದು ಒಮ್ಮನೆ ಗಮನಿಸುವ ಹಾಗೆ ಅದಕ್ಕೇನು ಶಾಂತಿ ಅಗತ್ಯ ಇಲ್ಲ.
ಹಾಂ, ಮುಂದೆ. ಹಾಂ, ಒಮ್ಮೆಲೆ ಗಮನಿಸ್ಬೋದಲ್ಲ? ಸರಿ.
ಆಮೇಲೆ ದ್ವಿತೀಯೇ ಪಿತರಂ ಹಂತಿ, ತೃತೀಯೇ ಮಾತರಂ ತಥಾ, ಚತುರ್ಥೇ ಮಾತುಲಂ ಹಂತಿ, ಪಂಚಮೇ ವಂಶನಾಶನಂ.
ಹ್ಞೂ
ಸುಲಭ ಆಗ್ತದೆ, ಅರ್ಥ ಆಗ್ತದೆ. ಎರಡನೇ ಇದರಲ್ಲಿ ತಂದೆಗೆ ಅನಿಷ್ಟ, ಇಲ್ಲಿ ಹಂತಿ ಹಂತಿ ಅನ್ನೋ ಕೊಂದೇ ಬಿಡಿಸೋದಂತ ಅರ್ಥ ಅಲ್ಲ, ದೋಷಗಳು ಅಂತ ಅರ್ಥ.
ಹಾಂ ಹಾಂ ಹಾಂ
ಕೆಲವುದು ಯಾವುದೇ ಒಂದು ಫಲ ಎನ್ನುವಂಥದ್ದು ನಾವು ಈಗ ಈ ಪ್ರಸಂಗವಶಾತ್ ಹೇಳ್ತೇನೆ.
ಹ್ಞೂ
ಈಗ ನಕ್ಷತ್ರ ಫಲ, ಮೂಲಜ ಶಶುರಂ ಹಂತಿ ವ್ಯಾಲಜಾಚ ತದಂಗನಾಂ ಅಂತ ಒಂದು ಉಂಟು. ಮೂಲ ನಕ್ಷತ್ರದಲ್ಲಿ ಹೆಣ್ಣು ಹುಟ್ಟಿದರೆ ಅದು ತಂದೆ ಮಾವನಿಗೆ ಅನಿಷ್ಟ, ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದರೆ ಅದು ಅತ್ತೆಗೆ ಅನಿಷ್ಟ ಅಂತೆಲ್ಲ ಬರ್ತದೆ.
ಮಾವನಿಗೆ. ಬರ್ತದೆ.
ಅದು ಅನಿಷ್ಟ. ಅವರು ಹಂತಿ ಅಂದ್ರೆ ಅವರು ಸಾಯ್ತಾರೆ ಅಂತ ಅರ್ಥ ಅಲ್ಲ. ಕೆಲವರು ಅದನ್ನೆಲ್ಲ ವಿಪರೀತ ತಿಳ್ಕೊಂಡು ಮೂಲ ನಕ್ಷತ್ರದಲ್ಲಿ huttu ಮದುವೆ ಆಗಬೇಕಾದ್ರೆ ಮಾವ ಇರಬಾರ್ದು ಎನ್ನುವಲ್ಲವರೆಗೆ ಹೋಗ್ತಾರೆ.
ಹೋಗ್ತಾರೆ.
ಹಾಗಿರುವುದಿಲ್ಲ, ಯಾವುದೂ ಹಾಗಿರುವುದಿಲ್ಲ. ಅವ್ರಿಗೇನೋ ಒಂದು ಅನಿಷ್ಟ. ಮತ್ತು ಈ ಎಲ್ಲ ಅನಿಷ್ಟ ಸರ್ವದೋಷಾನ್ ಹಂತಿ, ಲಕ್ಷದೋಷಾನ್ ಹಂತಿ ದೇವೇಂದ್ರ ಮಂತ್ರಿ ಕೇಂದ್ರ ಪ್ರಾಪ್ತ ಎಲ್ಲ ಉಂಟು. ಅದಕ್ಕೆ ಬೇರೆ ಬೇರೆ ವಿಧಾನ ಉಂಟು. ಯಾವುದನ್ನೂ ಕೂಡ ನೀವು ಒಂದು ಮಾತಿನಲ್ಲಿ ತೀರ್ಮಾನ ಮಾಡಲಿಕ್ಕಾಗುವುದಿಲ್ಲ.
ಓಹೋ.
ಈಗ ಹೇಳಿದ ನಕ್ಷತ್ರ ದೋಷಗಳು ಅಷ್ಟೇ, ಈ ತಿಥಿ ದೋಷಗಳು ಅಷ್ಟೇ. ಅದು ಮುಂದೆ ಉಪಸಂಹಾರದಲ್ಲಿ ನಾನು ಹೇಳ್ತೇನೆ. ಈ ಇಲ್ಲಿಗೆ ಮುಗೀತು ಕತೆ ಅಂತ ಅರ್ಥ ಅಲ್ಲ, amavasye ಹುಟ್ಟಿರು ಹೋಗಿ ಬಿಡ್ತು ಅಂತ ಅರ್ಥ ಅಲ್ಲ. amavasye janana ದೋಷವನ್ನು ಹೇಳ್ತಾ ಇರೋದು. ಆ ದೋಷಕ್ಕೆ ಪರಿಹಾರವನ್ನು ಇದೆ. ಪರಿಹಾರ ಅಲ್ಲದೆಯೂ ಕೂಡ ಆ ಗ್ರಹಸ್ಥಿತಿಯೇ ಒಂದು ರೀತಿ ಪರಿಹಾರ ಕೊಡ್ಬೋದು. ಅವನಿಗೆ ಇಡೀ amavasye ಹುಟ್ಟಿದ ಕೂಡಲೇ ಮುಗಿದೇ ಕತೆ ಮುಗಿದೋಯ್ತು ಅವನದು ಅನ್ನುವಂಥದ್ದಂತೂ ಖಂಡಿತ ಜ್ಯೋತಿಷಾಸ್ತ್ರ ಹೇಳುವುದಿಲ್ಲ.
ಅಲ್ಲ. ಓಹೋ.
ಅದು ನಿರ್ಣಯ ಪುನಃ ಆ ಶಾಸ್ತ್ರಜ್ಞರೇ ಮಾಡಬೇಕಾಗ್ತದೆ.
ಹ್ಞೂ
ಹೇಗೆ ಜ್ವರ ಅನ್ನುವಂಥದ್ದು ಒಬ್ಬನನ್ನು ಕೊಂದೇ ಬಿಡ್ಬೋದು, ಜ್ವರ ಅನ್ನೋದೇ ಕೊಂದು ಬಿಡ್ತದೆ.
ಹ್ಞೂ ಹೌದು ಹೌದು.
ಆದರೆ ಜ್ವರ ಬಂದಲ್ಲೆಲ್ಲ ಆಪರೇಷನ್ ಮಾಡುವುದಿಲ್ಲ, ಮಾತ್ರೆಯಲ್ಲೂ ಗುಣ ಆಗ್ಬೋದು, ಬರೀ ಆಹಾರದ ಒಂದು ನಿಯಂತ್ರಣದಲ್ಲೂ ಗುಣ ಆಗ್ಬೋದು, ಇಂಜೆಕ್ಷನ್ನಲ್ಲಿ ಗುಣ ಆಗ್ಬೋದು, ಮತ್ತೇನೋ ಒಂದು ಅಡ್ಮಿಟ್ ಮಾಡಬೇಕಾಗ್ಬೋದು, ಇಲ್ಲ ಅಂದರೆ ಆಪರೇಷನ್ನಿಗೆ ಹೋಗಬೇಕಾಗ್ಬಾರ್ಬೇಕು.
ಹ್ಞೂ ಹೌದು ಹೌದು. ಮಾಡಬೇಕು, ದೊಡ್ಡ ಸಮಸ್ಯೆ.
ಆ ಥರದ್ದು ಅದನ್ನು ಹೇಗೆ ಅದನ್ನು ತಜ್ಞರು ನಿರ್ಣಯ ಮಾಡಬೇಕು.
ನಿರ್ಣಯ ಮಾಡ್ತಾರೆ.
ಇವರೇ ನಂಗೆ ಜ್ವರ ಬಂದಿದೆ ಅಂತ ಹೇಳ್ಕೊಂಡು ಮಾಡಲಿಕ್ಕಾಗೋದಿಲ್ಲ.
ಹೌದು.
ಹಾಗೆ ಈ ಎಲ್ಲ ದೋಷಗಳು ಎರಡನೇ ಭಾಗ, ಕೃಷ್ಣ ಚತುರ್ದಶಿ ಎರಡನೇ ಭಾಗ ಪಿತರಂ ತಂದೆಗೆ ಅನಿಷ್ಟ, ತಾಯಿಗೆ ಅನಿಷ್ಟ, ಮಾವನಿಗೆ ಅನಿಷ್ಟ, ನಾಲ್ಕನೇ ಭಾಗ ವಂಶನಾಶನ, ಕೊನೆಯ ಭಾಗ ಎನ್ನುವಂಥದ್ದು ಅವನಿಗೆ ಅನಿಷ್ಟ, ಆತ್ಮನಿಗೆ ತನ್ನ ಆ ಮಗುವಿಗೆ ಅನಿಷ್ಟ, ಮಗುವಿಗೆ ಅನಿಷ್ಟ, ಚತುರ್ದಶಿಯ ಕೊನೆಯ ಭಾಗ ಅನ್ನೋದಲ್ಲ ಏನು
ಎರಡನೇ ಮಗುವಿಗೆ ಅನಿಷ್ಟ. ಇಲ್ಲಿ ಅನಿಷ್ಟ ಅಂತ ಹೇಳುವಂಥದ್ದು ಗಮನಿಸುವಂಥದ್ದು ಹೇಗೆ ಅಂದರೆ ಯಾವ ಸಮಸ್ಯೆ ಅಂತ ಬರ್ತದೆ ಅಂತ ಹೇಳಿ.
ಅಲ್ಲ, ಅದೇ ಅದು ಪ್ರಬಲ ಆದರೆ ಮರಣವೇ. ಅದೇ ಅದನ್ನೇ ಹೇಳಿದ್ದು.
ಹಾಂ, ಪ್ರಬಲ ಅಂತ ಹೇಳಿ ಗಮನಿಸುವಂಥದ್ದು.
ಈ ದೋಷ ಪ್ರಬಲ ಆಗದಿದ್ರೆ ಆರೋಗ್ಯ ಹಾನಿ, ತೊಂದರೆಗಳು.
ಹಾಂ ಹಾಂ, ಆ ಪ್ರಬಲ ಅಂತ ಗಮನಿಸುವಂಥದ್ದು ಹೇಗೆ?
ಅದಕ್ಕೆ ಪುನಃ ಯಾವುದೇ ಒಂದು ಫಲವನ್ನು ಕೊಡಬೇಕಂತಾದರೆ ಆ ಕುಂಡಲಿಯ ಮೇಲೆ ಹೋಗಬೇಕು.
ಹಾಂ ಹಾಂ, ಅದು ಕುಂಡಲಿಯ ಮೇಲೆ ಗಮನಿಸುವಂಥ. ಹಾಂ ಹಾಂ
ಯಾವುದೇ ಒಂದು ಯೋಗ ಎನ್ನುವಂಥದ್ದು ಅದು ಬಲಿಷ್ಠ ಆಗುವುದು, ದುರ್ಬಲ ಆಗುವುದು ಎರಡೂ ರೀತಿಯಲ್ಲಿ ಇರ್ತದೆ.
ಹಾಂ ಹಾಂ ಹಾಂ.
ಉದಾಹರಣೆಗೆ ನಾನು ಒಂದು ಒಳ್ಳೆಯ ಯೋಗವನ್ನು ಹೇಳ್ತೇನೆ, ಗಜಕೇಸರಿ ಯೋಗ ಅಂತ ಎಲ್ಲರಿಗೂ ಸಾಮಾನ್ಯ ಕೇಳಿರ್ತಾರೆ.
ಹ್ಞೂ, ಸರಿ. ಹೌದು,
ಏನಿದು? ಚಂದ್ರಕೇಂದ್ರದಲ್ಲಿ ಗುರು ಬಂದರೆ ಗಜಕೇಸರಿ ಯೋಗ. ಭಾರಿ ಸುಲಭದಲ್ಲಿ ಹೆಚ್ಚಿನ jathaka ದಲ್ಲಿ ಇದು ಸಿಗ್ತದೆ.
ಸಿಗ್ತದೆ.
ಗಜಕೇಸರಿ ಯೋಗದ ಫಲ ಏನು? ಗಜಕೇಸರಿ ಸಂಜಾತಃ ತೇಜಸ್ವಿ ಧನಧಾನ್ಯವಾನ್ ಮೇಧಾವಿ ಗುಣಸಂಪನ್ನೋ ರಾಜಪ್ರಿಯಕರೋ ಭವೇತ್. ಎಲ್ಲ ಯೋಗದವ್ರು ಹಾಗಿರ್ತಾರ? ಖಂಡಿತ ಇರುವುದಿಲ್ಲ. ತೇಜಸ್ವಿಯಾಗಿರ್ತಾನೆ, ಧನ ಇರ್ತದೆ, ಧಾನ್ಯ ಇರ್ತದೆ, ಮೇಧಾವಿಯಾಗಿರ್ತಾನೆ, ಗುಣಸಂಪನ್ನನಾಗಿರ್ತಾನೆ, ರಾಜ ಸಮಾನ ರಾಜನಿಗೆ ಪ್ರಿಯನಾಗಿರ್ತಾನೆ ಅಂತೆಲ್ಲ ಹೇಳ್ತಾರೆ. ಗಜಕೇಸರಿ ಯೋಗದ ಕಾರಕರಾದ ಗುರುಚಂದ್ರರು ಅತ್ಯಂತ ಬಲಿಷ್ಠರಾದರೆ ಉಚ್ಚಂಗತ ಅಥವಾ ಸೂರ್ಯನಿಂದ ದೂರ ಇರುವುದು, ಚಂದ್ರನಿಗೆ chandra ಸಂಪೂರ್ಣ ಗಾತ್ರಸ್ತು, ಚಂದ್ರನ ಮಹತ್ವ ಪುನಃ ಇಲ್ಲಿಗೆ ಚಂದ್ರನಿಗೆ ಬರುವಂಥ ಚಂದ್ರನು ಪೂರ್ಣ ಚಂದ್ರನಾದರೆ ಏನತಕ್ಕಂಥವನು, ಆವಾಗ ಈ ಫಲಗಳು ಪೂರ್ಣ.
ಹಾಂ, ಆದರೆ ಹಾಂ ಹಾಂ
ಮತ್ತು ಅವರು ಕರೆಕ್ಟ್ ಕೇಂದ್ರ ಅಂತ ಹೇಳಿದರೆ ಆಯಾ ಸರಿಯಾದ ಅಂತರದಲ್ಲಿ ಬರಬೇಕು ಅವರು. ಅಂದರೆ ಆಚೀಚೆ ಇರಬಾರ್ದು. ಈಗ ಸಪ್ತಮ ಕೇಂದ್ರ ಅಂತ ಹೇಳಿದ್ರೆ ಅರ್ಥ ಏನ, 180 ಡಿಗ್ರಿ ಅಂತದಲ್ಲಿ ಬರಬೇಕು. ಚತುರ್ಥ ಅಥವಾ ದಶಮ ಕೇಂದ್ರ ಅಂದ್ರೆ 90 ಡಿಗ್ರಿ ಅಂತದಲ್ಲಿ ಕರೆಕ್ಟ್ ಬರಬೇಕು. ಸ್ವಲ್ಪ ಕಡಿಮೆ ಆದಾಗೂ ಆ ಫಲ ಕಡಿಮೆ ಆಗ್ತದೆ. ಗುರುಚಂದ್ರ ರೀತಿ ಅಂತ ಹೇಳಿದ್ರೆ ಅವರು ಅತ್ಯಂತ ಹತ್ತಿರ ಇರಬೇಕು. ಒಂದು ರಾಶಿಯಲ್ಲಿ 30 ಅಂಶ ಇರ್ತದೆ. ರಾಶಿಯ ಆದಿ ಭಾಗದಲ್ಲಿ ಚಂದ್ರ ಇದ್ದು ಅಂತ್ಯ ಭಾಗದಲ್ಲಿ ಗುರು ಇದ್ರೆ ಆಗ ಅಷ್ಟು ಫಲ ಕೊಡುವುದಿಲ್ಲ ಅದು. ಆ ಗಜಕೇಸರಿ ಯೋಗ ಹೇಳಲಿಕ್ಕೆ ಅದು ಗಜಕೇಸರಿ, ಗುರು ಚಂದ್ರ ಒಂದೇ ರಾಶಿಯಲ್ಲಿ ಕಾಣ್ತಾರೆ, ಗಜಕೇಸರಿ ಯೋಗ ಉಂಟು, ಫಲ ಕಡಿಮೆ, ಹ್ರಾಸ ಆಗ್ತದೆ.
ಹೌದು,
ಹಾಗೆ ಈ ಇದಕ್ಕೂ ಕೂಡ ಎಲ್ಲ ಅರಿಷ್ಟ ಯೋಗಗಳಿಗೂ ಕೂಡ ಯಾಪ್ಯಾ ಭವಂತಿ ಶುಭೇಕ್ಷಿತಾ, ಯಾವ ಯಾವ ಯೋಗಗಳು ಶುಭಗ್ರಹರು ನೋಡಿದರೆ, ಇದೇ ಉದಾಹರಣೆ ಗುರು ನೋಡಿದರೆ, ಶುಕ್ರ ನೋಡಿದರೆ, ಬುಧ ನೋಡಿದರೆ ಅದರ ಪ್ರಮಾಣ ಕಡಿಮೆ ಆಗ್ತದೆ, ಅದರ ಶಕ್ತಿ ಕಡಿಮೆ ಆಗ್ತದೆ. ಅಥವಾ ಲಗ್ನ ಕೇಂದ್ರದಲ್ಲಿ ಶುಭಗ್ರಹರಿದ್ರೆ ಜೀವ ಭಾರ್ಗವ ಸೌಮ್ಯಾನಾಂ ಏಕಕ್ಕ ಕೇಂದ್ರ ಕಥೋ ಕಥೋ ಬಲಿ, ಜೀವ ಗುರು ಆಗಲಿ ಶುಕ್ರನಾಗಲಿ ಇವನಾಗಲಿ, ಅದರ ಗುರುವಿಗೆ ಹೆಚ್ಚು ಮಹತ್ವ. ಆಗ ಲಕ್ಷ ದೋಷಾನ್ ಹಂತಿ ದೇವೇಂದ್ರ ಮಂತ್ರಿ ಅಂತ ಹೇಳಿಲ್ಲ, 1 ಲಕ್ಷ ದೋಷವನ್ನು ಇಂತಹ ದೋಷಗಳನ್ನ ಅವನು ಹೊಡೆದು ಹಾಕಿ ಬಿಡ್ತಾನೆ, ನಿವಾರಣೆ ಮಾಡ್ತಾನೆ ದೇವೇಂದ್ರ ಗುರು ಅಂತವನು.
ನಿವಾರಣೆ ಮಾಡಿ. ಓಹೋ,
ಇವ್ರು ಯಾರಾದರೂ ಕೇಂದ್ರಗತರಾಗಿ ಬಲಿಷ್ಠರಾಗಿದ್ದರೆ, ಎಲ್ಲ ಕಡೆಯಲ್ಲೂ ಬಲ ಅನ್ನೋದು ಬಂದೇ ಬರ್ತದೆ, ಬಲಿಷ್ಠರಾಗಿದ್ದರೆ ಆವಾಗ ಸರ್ವ ಅರಿಷ್ಟ ನಿಹಂತಾಸ್ಯತ್, ಎಲ್ಲ ಅರಿಷ್ಟಗಳು ನಾಶ ಆಗ್ತದೆ ಅನ್ನತಕ್ಕಂಥದ್ದು.
ಹಾಂ ಸರಿ,
ಇದೆಲ್ಲ ನೋಡಿಕೊಂಡು ಹೇಳಬೇಕಾಗ್ತದೆ.
ಹೇಳಬೇಕಾ
ಈಗ ನಾನು ಹೇಳಿದ ಫಲದೂ ಕೂಡ ಅವರಿಗೆ ಅರಿಷ್ಟ ಇವರಿಗೆ ಅರಿಷ್ಟ ಅನ್ನೋದು, ಆದರೂ ಏನೋ ಒಂದಷ್ಟು ಅಂಶದಲ್ಲಿ ಅದು ಪೆಟ್ಟು ಕೊಡ್ತದೆ, ದೋಷವನ್ನು ಕೊಡ್ತದೆ, ಅದಕ್ಕೆ ಪರಿಹಾರವನ್ನು ಮಾಡ್ಕೊಳ್ಬೇಕಾಗ್ತದೆ.
ಪೆಟ್ಟು ಕೊಡ್ತದೆ, ಮಾಡಿಕೊಳ್ಬೋದು.
janana dosha
ಹಾಗಾಗಿ ಪ್ರಥಮ ಆ ಒಂದು 4 ಗಂಟೆ ಅಂತ ಹೇಳುವಂಥದ್ದು ಶುಭ ಆಗಿ ಮುಂದಿನ ಎಲ್ಲ ರೀತಿಯಲ್ಲಿ ಒಂದೊಂದು ರೀತಿಯಾಗಿ ಅಶುಭಗಳು ಬರ್ತದೆ.
ಒಂದೊಂದು ರೀತಿಯಲ್ಲಿ ಅಶುಭ.
ತಂದೆ ತಾಯಿ ಅದೇ ರೀತಿಯಾಗಿ ಬೇರೆ ಬೇರೆ ಮಾವನಿಗೆ,
ಮಾವನಿಗೆ ಮಾತುಲಂ ಹಂತಿ, ಚತುರ್ಥೆ ಮಾತಲಂ ಹಂತಿ, ನಾಲ್ಕನೇ ಭಾಗದಲ್ಲಿದ್ದರೆ ಮಾವನಿಗೆ, ಸೋದರ ಮಾವನಿಗೆ.
ಹಾಂ ಹಾಂ, ಸೋದರ ಮಾವನಿಗೆ,
ಪಂಚಮೇ ವಂಶನಾಶನಂ, ವಂಶದಲ್ಲಿ ಯಾರಿಗೂ ತೊಂದರೆ ಬರ್ಬೋದು, ಇಡೀ ವಂಶನಾಶನ ಅಂತ ಅರ್ಥ ಅಲ್ಲ, ಅಲ್ಲ ಅರ್ಥ ಹಾಗೆ ಮಾಡ್ಕೊಳ್ಬೇಕು. ವಂಶದಲ್ಲಿ ತೊಂದರೆ. ಷಷ್ಠೇತು ಧನಕ್ಷತಿ ಸ್ಯಾತ್, ಆರನೇ ಭಾಗ ಕೊನೆಯ ಭಾಗದಲ್ಲಿದ್ದರೆ ಧನಹಾನಿ ಮತ್ತೆ ಆತ್ಮನಃ, ಆ ಮಗುವಿಗೆ ಸಮಸ್ಯೆ ಬರ್ತದೆ.
ಮಗುವಿಗೆ ಸಮಸ್ಯೆ ಬರ್ತದೆ.